ವಿರೋಧ ಪಕ್ಷದ ನಾಯಕರು ಮತ್ತು ಪದ್ಮನಾಭನಗರ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ನಾಯಕ ಆರ್ ಅಶೋಕ್ ಅವರ ಜನ್ಮದಿನದ ಪ್ರಯುಕ್ತ ಇವತ್ತು ಎ.ಎಚ್. ಬಸವರಾಜ್ ಅವರ ನೇತೃತ್ವದಲ್ಲಿ ಕೃಷ್ಣ ಗ್ರ್ಯಾಂಡ್ ಸ್ನೇಹಕೂಟದ ವತಿಯಿಂದ ನೊಂದ ಚಾಲಕರ ಒಕ್ಕೂಟಕ್ಕೆ ಒಂದು ಅವರ ಉಪಯೋಗಕ್ಕೆ ಬರಲಿ ಅಂತೇಳಿ ಒಂದು ಲ್ಯಾಪ್ಟಾಪನ್ನು ವಿತರಣೆ ಮಾಡಿದ್ದಾರೆ. ಹಾಗೆ ವೈದ್ಯಕೀಯ ಸಹಾಯ ವೆಚ್ಚವನ್ನು ಕೂಡ ಒಂದಷ್ಟು ರೋಗಿಗಳು ಕೊಟ್ಟಿದ್ದಾರೆ. ಅದಲ್ದಿರ ನೂರಾರು ಜನ ಬುದ್ಧಿಮಾಂದ್ಯರು ಮತ್ತು ಅನಾಥ ಮಕ್ಕಳಿಗೆ ಒಂದು ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿ ಅರ್ಥಪೂರ್ಣವಾಗಿ ಅಶೋಕ್ ಅವರ ಹುಟ್ಟುಹಬ್ಬವನ್ನು ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತು ಅವರ ಜೊತೆ ಎ.ಎಚ್. ಬಸವರಾಜ್ ಅವರ ಜೊತೆ ನಮ್ಮ ಆಂಜನಪ್ಪನವರು, ವೆಂಕಟಸ್ವಾಮಿ ನಾಯ್ಡು ಅವರು, ಹಾಗೆ ವೆಂಕಟೇಶ್ ಅವರು ಸೇರಿದಾಗೆ ಬಹಳಷ್ಟು ಜನ ಇಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರೆಲ್ಲರಿಗೂ ಇಲ್ಲಿನ ಮಂಡಲ ಅಧ್ಯಕ್ಷರು ಕೂಡ ಭಾಗವಹಿಸಿದ್ದಾರೆ. ಅವರೆಲ್ಲರಿಗೂ ಅವರೆಲ್ಲರ ಮೂಲಕ ಆರ್ ಅಶೋಕ್ ರವರಿಗೆ ಹೃತ್ಪೂರ್ವಕವಾದಂಥ ಜನ್ಮದಿನದ ಶುಭಾಶಯಗಳನ್ನು ಕೋರ್ತಾ, ತಾಯಿ ಅನ್ನಪೂರ್ಣೇಶ್ವರಿ ಆಶೀರ್ವಾದ ಅವ್ರ ಮೇಲೆ ಎಲ್ಲ ಯಾವಾಗಲೂ ಇರಲಿ, ಅವರು ಇನ್ನೂ ಎತ್ತರದ ಸ್ಥಾನಕ್ಕೆ ಆದಷ್ಟು ಬೇಗ ಹೋಗೋವಾಗಲಿ ಅನ್ನೋ ಒಂದು ಕೋರಿಕೆಯನ್ನು, ಪ್ರಾರ್ಥನೆಯನ್ನು ತಾಯಿಯಲ್ಲಿ ಮಾಡ್ತಾ, ಇವತ್ತಿನ ಮತ್ತೊಮ್ಮೆ ಅರ್ಥಪೂರ್ಣವಾಗಿ ಆರ್ ಅಶೋಕ್ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದಂಥ ಎ.ಎಚ್. ಬಸವರಾಜು ಮತ್ತು ಅವರ ಎಲ್ಲ ತಂಡದವರಿಗೆ ಮತ್ತು ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಿಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ.
ಇವತ್ತು ನಮ್ಮ ನಾಯಕರಾದಂಥ ಪದ್ಮನಾಭನಗರ ಕ್ಷೇತ್ರದ 7 ಬಾರಿ ಶಾಸಕರಾಗಿ ಉಪಮುಖ್ಯಮಂತ್ರಿವರೆಗೂ ತೆಗೆದುಕೊಂಡೋಗಿರ್ತಕ್ಕಂಥ ಪದ್ಮನಾಭನಗರ ಜನತೆಯ ಆಶೀರ್ವಾದ ಅವ್ರ ಮೇಲೆ ಇರಲಿ ಅಂತೇಳಿ ಅವರ ಹುಟ್ಟುಹಬ್ಬದ ಶುಭಾಶಯನ ಕೋರ್ತಾ, ಇವತ್ತು ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಸರಳವಾಗಿ ಇವತ್ತು ವಿಶೇಷವಾಗಿ ನಮ್ಮ ಪದ್ಮನಾಭನಗರ ಕ್ಷೇತ್ರದ ನೊಂದ ಆಟೋ ಚಾಲಕರ ಸಂಘಕ್ಕೆ ಒಂದು ಕಚೇರಿಗೆ ಒಂದು ಲ್ಯಾಪ್ಟಾಪ್ ಕೊಡಬೇಕು ಅಂತ ಕೇಳಿದರು. ಅದನ್ನು ಇವತ್ತು ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಎನ್.ಆರ್. ರಮೇಶ್ ಅವರು, ವೆಂಕಟಸ್ವಾಮಿ ನಾಯ್ಡು ಅವರು, ಆಂಜನಪ್ಪನವರು, ಮಂಡಲದ ಅಧ್ಯಕ್ಷರಾದಂಥ ಲಕ್ಷ್ಮೀಕಾಂತ್ ಅವರು, ನಮ್ಮ ಬ್ರಾಹ್ಮಣರ ಸಂಘದ ಜಿಲ್ಲಾ ಪ್ರತಿನಿಧಿಗಳಾದ ರಾಜಶೇಖರ್ ಅವರು, ರವಿಶಂಕರ್ ಅವರು, ಹನುಮಂತರಾಯಪ್ಪನವರು, ವೆಂಕಟೇಶ್ ಅವರು, ನಾರಾಯಣ ಸ್ವಾಮಿ ಅವರು, ವಿಶ್ವನಾಥ್ ಅವರು, ಎಲ್ಲ ನಮ್ಮ ಕೇಶಿ ಅವರು, ಎಲ್ಲ ನಮ್ಮ BJPಯ ಮುಖಂಡರು, ನಮ್ಮ ಅನಿತಾ ಭರದ್ವಾಜ್ ಅವರು, ಇವರೆಲ್ಲರೂ ಸೇರಿ ಇವತ್ತು ನಾವು ಸರಳವಾಗಿ ನಮ್ಮ ನಾಯಕರ ಹುಟ್ಟುಹಬ್ಬವನ್ನು ಆಚರಿಸುವಂಥ ಸಂಸ್ಕೃತಿ ನಾವು ಪದ್ಮನಾಭನಗರ ಕ್ಷೇತ್ರದ ಎಲ್ಲ ಮುಖಂಡರು, ಕಾರ್ಯಕರ್ತರು ರೂಢಿಸ್ಕೊಂಡಿರ್ತಕ್ಕಂಥದ್ದು ನಾವು ಈಗ ಮಾಡ್ಕೊಂಬಂದಿದ್ದೀವಿ. ಇವತ್ತು ಅವರ ವಿರೋಧ ಪಕ್ಷ ನಾಯಕರಾಗಿದ್ದಾರೆ, ಉಪಮುಖ್ಯಮಂತ್ರಿ ಆಗಿದ್ದಾರೆ. ಈಗಾಗಲೇ ನಮ್ಮ ಲಕ್ಷ್ಮೀಕಾಂತ್ ಅವರು ಹೇಳ್ದಂಗೆ, ನಮ್ಮ ವೆಂಕಟಸ್ವಾಮಿ ನಾಯ್ಡು ಅವರು, ಆಂಜನಪ್ಪನವ್ರು ಹೇಳ್ದಂಗೆ ಇನ್ನೊಂದೇ ಉಳಿದಿರೋದು ಮುಖ್ಯಮಂತ್ರಿ ಆಗಬೇಕು ಅನ್ನೋದು. ಪದ್ಮನಾಭನಗರ ಕ್ಷೇತ್ರದ ಜನತೆ ಆಸೆನೂ ಇದೆ, ಕಾರ್ಯಕರ್ತರ ಬಯಕೆನೂ ಇದೆ. ಮುಖಂಡರ ಸಹಕಾರದೊಂದಿಗೆ ಆಗಲಿ ಅಂತ ನಾನು ಅವರಿಗೆ ಶುಭವನ್ನು ಹಾರೈಸ್ತಾ, ಈ ಒಂದು ಹುಟ್ಟುಹಬ್ಬಕ್ಕೆ ನಾವೆಲ್ಲ ಮುಖಂಡರು ಭಾಳ ಉತ್ಸಾಹದಿಂದ ಸರಳವಾಗಿ ಆಚರಿಸ್ತಾ ಇರ್ತಕ್ಕಂಥ, ಆಚರಿಸಿದಂಥ ಎಲ್ಲ ನಮ್ಮ ಮುಖಂಡರಿಗೆ ಮತ್ತೊಮ್ಮೆ ನಾನು ಈ ಒಂದು ಕಾರ್ಯಕ್ರಮದಲ್ಲಿ ಜೋಡಿಸ್ಕೊಂಡಂಥ ಎಲ್ರಿಗೂ ನಾನು ಧನ್ಯವಾದ ಹೇಳ್ತೀನಿ.
ಇವತ್ತು ನಮ್ಮ ನಾಯಕರಾದಂಥ ಸನ್ಮಾನ್ಯ ಶ್ರೀ ಆರ್ ಅಶೋಕ್ ರವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಮ್ಮ ನಾಯಕರಾದಂಥ ಸನ್ಮಾನ್ಯ ಶ್ರೀ ಎಚ್ ಬಸವರಾಜು ಇವತ್ತು ಒಂದು ಕೃಷ್ಣ ಗ್ರ್ಯಾಂಡ್ ಒಕ್ಕೂಟದ ವತಿಯಿಂದ ಇವತ್ತು ಆಟೋ ಚಾಲಕರಿಗೆ ಲ್ಯಾಪ್ಟಾಪ್ ವಿತರಣೆ ಮಾಡೋದು, ಮತ್ತು ಹಾಸ್ಪಿಟ್ಲಲ್ಲಿ ಇರ್ತಕ್ಕಂಥ ರೋಗಿಗಳಿಗೆ ಅವ್ರ ಗೌರವಧನ ಅಂತ ಕೊಡೋಂಥದ್ದು, ಅವರಿಗೆ ಮತ್ತು ಅನಾಥ ಮಕ್ಕಳ ಹಾಸ್ಟೆಲ್ಗೆ ಸ್ವಲ್ಪ ಸಹಾಯಧನ ಮಾಡೋಂಥದ್ದು. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಶ್ರೀ ಎನ್ ಆರ್ ರಮೇಶ್ ಅವರು ಹಾಗೂ ನಮ್ಮ ಕ್ಷೇತ್ರದ ಅಧ್ಯಕ್ಷರಾದಂಥ ಲಕ್ಷ್ಮೀಕಾಂತ್ ಅವರು, ನಮ್ಮ ಸ್ನೇಹಿತರಾದಂಥ ವೆಂಕಟಸ್ವಾಮಿ ನಾಯ್ಡು ಅವರು, ವೆಂಕಟೇಶ್ ಅವರು, ಹನುಮಂತರಾಯಪ್ಪ, ಕೆಸಿ, ಅನೇಕ ಮುಖಂಡರು ಎಲ್ಲ ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ಬಂದು ಇವತ್ತು ಈ ಕಾರ್ಯಕ್ರಮ ಭಾಗವಹಿಸಿದ್ದಾರೆ. ನಾನು ಮುಂದಿನ ದಿನಗಳಲ್ಲಿ ನಮ್ಮ ನಾಯಕರಾದ ಅಶೋಕ್ ಅಣ್ಣ ಅವ್ರಿಗೆ ಮುಖ್ಯಮಂತ್ರಿ ಆಗುವ ಒಂದು ಅವಕಾಶ ಬರಲಿ, ತಾಯಿ ಬನಶಂಕರಮ್ಮ ತಾಯಿ ಅವ್ರಿಗೆ ಆಶೀರ್ವಾದ ಮಾಡಲಿ ಅಂತೇಳಿ ನಾವೆಲ್ಲ ನಮ್ಮ ಕ್ಷೇತ್ರದ ಜನತೆ ಪರವಾಗಿ, ಬಿಜೆಪಿ ಪಕ್ಷದ ಎಲ್ಲ ಕಾರ್ಯಕರ್ತರ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸೋಕ್ಕೆ ಇಚ್ಛೆಪಡ್ತೀವಿ.
ಸನ್ಮಾನ್ಯ ಶ್ರೀ ವಿರೋಧ ಪಕ್ಷ ನಾಯಕರಾದ ಅಶೋಕ್ ಅವರು ಹುಟ್ಟಿದ ಹಬ್ಬದ ಕಿರುಕಾಣಿಕೆಯಾಗಿ ನೊಂದ ಚಾಲಕರ ವೇದಿಕೆ ಸಂಘಟನೆಗೆ ಒಂದು ಲ್ಯಾಪ್ಟಾಪ್ ಕೊಡೋ ಮುಖಾಂತರವಾಗಿ ಅವ್ರ ಹಬ್ಬನ ಆಚರಣೆ ಮಾಡ್ತಾ ಇದ್ದಾರೆ. ಇದು ಅವರು ಹುಟ್ಟಿದ ಹಬ್ಬ, ಇನ್ನೂ ನೂರಾರು ವರ್ಷ ಹುಟ್ಟಿದ ಹಬ್ಬ ಆಚರಣೆ ಮಾಡಲಿ, ಉನ್ನತ ಸ್ಥಾನದಲ್ಲಿ ಬೆಳೀಲಿ. ಎನ್ ಆರ್ ರಮೇಶ್ ಅಣ್ಣವರ ಸಮ್ಮುಖದಲ್ಲಿ, ಬಸವರಾಜ ಅಣ್ಣನ ಸಮ್ಮುಖದಲ್ಲಿ, ಎಲ್ಲರ ಸಮ್ಮುಖದಲ್ಲಿ ಇವತ್ತು ನಾಯಕರು ಒಬ್ಬ ಚಾಲಕ ಆಟೋ ಸಂಘಟನೆಗೆ ಒಂದು ಗುರುತು ಮಾಡಿ ಒಂದು ಲ್ಯಾಪ್ಟಾಪ್ ಕೊಡೋ ಮುಖಾಂತರವಾಗಿ ನಮ್ಗೆ ಅದು ಡೇಟಾ ಕಲೆಕ್ಟ್ ಮಾಡ್ಕೊಳ್ಳೋದ್ರಿಂದ ಕ್ಷೇತ್ರ ಆಗಿರ್ಬೋದು, ವಾರ್ಡ್ ಆಗಿರ್ಬೋದು, ತಿರ್ಗಾ ವಿಲೇಜ್ ಭಾಗದಲ್ಲಿ ಅದು ನಮ್ಗೊಂದು ಹೆಲ್ಪ್ ಆಗುತ್ತೆ, ಚಾಲಕರಿಗೂ ಕೂಡ ಒಂದು ಅನುಕೂಲ ಆಗುತ್ತೆ. ತುಂಬ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಅಣ್ಣವರೆಲ್ಲರೂ ಸೇರಿ ಒಳ್ಳೆ ಕೆಲಸ. ಇದು ಅವ್ರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಡಲಿ. ನಾವೆಲ್ಲರೂ ಯಾವತ್ತೂ ಕೂಡ ಅವ್ರ ಜೊತೆಲಿ ಇರ್ತೀವಿ ಅಂತ ಹೇಳ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ಪದ್ಮನಾಭ ಕ್ಷೇತ್ರದಲ್ಲಿ ಎಷ್ಟು ಜನ ಇದೀವೋ ಅಷ್ಟು ಜನನು ನಮ್ಮ ನೊಂದ ಚಾಲಕ ವೇದಿಕೆ ಸಂಘಟನೆಯಲ್ಲಿ ನಮ್ಮ ಬೆಂಗಳೂರು ಇದು ಅಕ್ಕಪಕ್ಕದಲ್ಲಿ ಎಲ್ಲ ಲೆಕ್ಕ ಹಾಕೊಂಡು 4950 ಜನ ಇದೀವಿ. ಯಾವತ್ತೂ ಕೂಡ ಅವ್ರು ಹುಟ್ಟಿದ ಹಬ್ಬಕ್ಕೆ ಜೊತೆಯಾಗಿ ನಿಂತಿರ್ತೀವಿ. ಒಳ್ಳೇದಾಗಲಿ, ಭಗವಂತ ಅವ್ರಿಗೆ ಕೊಡಲಿ.
ಸರ್ಕಾರದ ವಿರೋಧ ಪಕ್ಷದ ನಾಯಕರಾದಂಥ ಶ್ರೀ ಆರ್ ಅಶೋಕ್ ಅವರ ಇವತ್ತು ಹುಟ್ಟುಹಬ್ಬದ ಸಲುವಾಗಿ ಭಾಳ ವಿಜೃಂಭಣೆಯಿಂದ ಮತ್ತು ಅರ್ಥಪೂರ್ಣವಾಗಿ ನಾವು ಇವತ್ತು ಪದ್ಮನಾಭ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ಅಲ್ಲಿ ಕೃಷ್ಣ ಗ್ರ್ಯಾಂಡ್ ಹೋಟ್ಲ್ ಮುಂಭಾಗದಲ್ಲಿ ಲ್ಯಾಪ್ಟಾಪನ್ನು ಕೊಡುವ ಮೂಲಕ ಹಾಗೂ ಎಲ್ಲ ನೊಂದ ಚಾಲಕರಿಗೆ ಲ್ಯಾಪ್ಟಾಪನ್ನು ಕೊಡುವ ಮೂಲಕ ಹಾಗೂ ಬಡ ರೋಗಿಗಳ ಒಂದು ಹಾಸ್ಪಿಟಲ್ ವೆಚ್ಚವನ್ನು ಭರಿಸೋದಕ್ಕೆ ಅವ್ರಿಗೂ ಕೂಡ ಹಣದ ಕ್ಯಾಶಿನ ವ್ಯವಸ್ಥೆ ಹಾಗೂ ಇಲ್ಲಿರ್ತಕ್ಕಂಥ ಮೆಂಟಲಿ ಮತ್ತು ಹ್ಯಾಂಡಿಕ್ಯಾಪ್ ಮಕ್ಕಳಿಗೆ ಅನ್ನದಾನ ಮಾಡುವ ಮೂಲಕ ಒಂದು ಈ ಹುಟ್ಟುಹಬ್ಬವನ್ನು ನಮ್ಮ ಕೃಷ್ಣ ಗ್ರ್ಯಾಂಡ್ ಕಟ್ಟೆ ಬಳಗದ ಎಲ್ಲ ಸ್ನೇಹಕೂಟದ ಎಲ್ಲ ಬಸವರಾಜ್ ಅವರ ನೇತೃತ್ವದಲ್ಲಿ ನಮ್ಮ ಎಲ್ಲ ನಮ್ಮ ಜನಪ್ರಿಯ ಮಹಾನಗರ ಪಾಲಿಕೆ ಸದಸ್ಯರು ಮತ್ತು ನಮ್ಮೆಲ್ಲ ನಾಯಕರು, ಕಾರ್ಯಕರ್ತರು ಬಹಳ ವಿಜೃಂಭಣೆಯಿಂದ ಆಚರಿಸಿದ್ವಿ. ಅವರಿಗೆ, ಅಶೋಕ್ ಅವರಿಗೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಉನ್ನತ ಸ್ಥಾನವನ್ನು ಅವರಿಗೆ ಸಿಗಲಿ. ನಮ್ಮೆಲ್ಲರ ಸಹಕಾರ ಮತ್ತು ನಮ್ಮೆಲ್ಲರ ಪ್ರೀತಿ ಅವರಿಗಿರುತ್ತೆ. ಆಯುಸ್ಸು ಆರೋಗ್ಯವನ್ನು ನೀಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾವು ಅತಿ ಚೆನ್ನಾಗಿ ಆಚರಣೆ ಮಾಡಿದ್ವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ನಮ್ಮ ನಾಯಕರಾದಂಥ ಆರ್ ಅಶೋಕ್ ರವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಈ ದಿನ ಈ ಕೃಷ್ಣ ಗ್ರ್ಯಾಂಡ್ ಸ್ನೇಹಿತರ ಒಕ್ಕೂಟದ ವತಿಯಿಂದ ನಮ್ಮ ಎ.ಎಚ್. ಬಸವರಾಜರವರು ಈ ಒಂದು ಆರ್ ಅಶೋಕರ ಹುಟ್ಟುಹಬ್ಬವನ್ನು ಬಹಳ ಸರಳವಾಗಿ ಹಬ್ಕೊಂಡಿದ್ದಾರೆ. ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಎನ್.ಆರ್. ರಮೇಶ್ರವರು ಮತ್ತು ನಮ್ಮ ಆಂಜನಪ್ಪನವರು ಮತ್ತು ಲಕ್ಷ್ಮೀಕಾಂತ್ನವರು ಮತ್ತು ಇಲ್ಲಿನ ಬಿಜೆಪಿ ಎಲ್ಲ ಕಾರ್ಯಕರ್ತರನ್ನು ಗೂಡಿಸಿ ಈ ಒಂದು ಕಾರ್ಯಕ್ರಮ ನಡೆಸಲಾಗ್ತಾ ಇದೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಈ ಅನಾಥ ಮಕ್ಕಳಿಗೆ ನೋಟ್ ಪುಸ್ತಕ ಮತ್ತು ಊಟದ ವ್ಯವಸ್ಥೆ ಮತ್ತು ಅನಾಥ ಮತ್ತು ಅಂಧ ಮಕ್ಕಳಿಗೂ ಸಹ ಊಟದ ವ್ಯವಸ್ಥೆ ಮತ್ತು ಸಮವಸ್ತ್ರದ ಒಂದು ವ್ಯವಸ್ಥೆ ಮಾಡಲಾಗಿದೆ. ಅದೇ ರೀತಿಯಾಗಿ ನೊಂದ ಚಾಲಕರಿಗೆ ಲ್ಯಾಪ್ಟಾಪ್ ವಿತರಣೆ ಮುಖಾಂತರ ಮತ್ತು ಒಂದು ವಿದ್ಯಾರ್ಥಿ ವೇತನವನ್ನು ಸಹ ಕೊಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಬಡ ರೋಗಿಗಳಿಗೆ ಹಾಸ್ಪಿಟ್ಲ್ಗೆ ಅವರಿಗೆ ಖರ್ಚಿಗೆ ಏನು ಸ್ವಲ್ಪ ಅಮೌಂಟನ್ನು ಸಹ ಕೊಟ್ಟಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಂದಿದ್ದಕ್ಕೆ ಎಲ್ರಿಗೂ ನಾನು ಧನ್ಯವಾದಗಳು ತಿಳಿಸ್ತಾ, ತಾಯಿ ಅನ್ನಪೂರ್ಣೇಶ್ವರಿ ದೇವಿಯ ಆಶೀರ್ವಾದ ಆರ್ ಅಶೋಕ್ ಇರಲಿ ಅಂತೇಳಿ ಆಶಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ನಮ್ಮ ನಾಯಕರು, ನಮ್ಮ ಹೆಮ್ಮೆ, ಹೆಮ್ಮೆಯ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ನಮ್ಮ ನಾಯಕರಾದ ಆರ್ ಅಶೋಕ್ ಅಣ್ಣವರು ಹುಟ್ಟಿದಬ್ಬ ಇವತ್ತು. ಹುಟ್ಟಿದಬ್ಬದಲ್ಲಿ ಅವರು ಸರಳವಾಗಿ ಆಚರಣೆ ಮಾಡ್ಕೊಬೇಕು ಅಂತೇಳಿ, ಹುಟ್ಟಿದಬ್ಬನ ಯಾರು ಆಚರಣೆ ಮಾಡಬೇಡಿ ಅಂತೇಳಿ ಅವರು ದೇವಸ್ಥಾನಕ್ಕೆ ಹೋಗಿದ್ದಾರೆ. ಅವರು ಇಲ್ಲದೆ ಇರೋ ಪ್ರಯುಕ್ತ ಅವರು ಮಾಡಬೇಕು ಹುಟ್ಟಿದಬ್ಬ ಅಂದರೆ ಇಡೀ ರಾಜ್ಯದಲ್ಲಿ ಇವತ್ತು ಹುಟ್ಟಿದಬ್ಬ ಮಾಡೋದಕ್ಕೆ ಅವರಿಗೆ ಎಲ್ಲ ಡಿಸ್ಟಿಕ್ಕಲ್ಲಿ, ಎಲ್ಲ ತಾಲೂಕು ಲೆವೆಲಲ್ಲಿ ವಿರೋಧ ಪಕ್ಷದ ನಾಯಕರಾಗಿರೋದ್ರಿಂದ ಹುಟ್ಟುಹಬ್ಬನ ಆಚರಣೆ ಮಾಡಬೇಕು ಅಂತೇಳಿ ಎಲ್ಲರೂ ಕಾಯ್ತಾ ಇದ್ರು. ಹಾಗಾಗಿ ನನಗೆ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಳ್ಳೋದ್ರಲ್ಲಿ ಆಸಕ್ತಿ ಇಲ್ಲ, ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತೇಳಿ ಹೋಗಿದ್ದಾರೆ. ಆದ್ರೂ ನಮ್ಮ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಎ.ಎಚ್. ಬಸವರಾಜಣ್ಣವರ ನೇತೃತ್ವದಲ್ಲಿ ಎನ್.ಆರ್. ರಮೇಶ್ ಅಣ್ಣವರು, ಆಂಜಿನಪ್ಪ ಅಣ್ಣವರು, ವೆಂಕಟಸ್ವಾಮಿ ನಾಯ್ಡು ಅಣ್ಣವರು, ಎಲ್ಲ ಪ್ರಮುಖರು, ಲಕ್ಷ್ಮೀಕಾಂತ್ ಅಣ್ಣವರು ಎಲ್ಲರೂ ಸೇರಿ ನಮ್ಮ ಎಲ್ಲ ಬಿಜೆಪಿ ಮುಖಂಡರುಗಳನ್ನ ಕರೆಸಿ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಸರಳವಾಗಿ ಬಹಳ ಚೆನ್ನಾಗಿ ಹುಟ್ಟುಹಬ್ಬನ ಆಚರಣೆ ಮಾಡಿದ್ರು. ನಮ್ಮಲ್ಲಿ ನೊಂದ ಆಟೋ ಚಾಲಕರ ಅವರಿಗೆ ಲ್ಯಾಪ್ಟಾಪ್ ವಿತರಣೆ ಮಾಡೋದ್ರ ಮುಖಾಂತರ ನೊಂದ ಆಟೋ ಚಾಲಕರನ್ನ ಮುಂದೆ ಇಟ್ಟು ಕೇಕನ್ನು ಕಟ್ ಮಾಡಿ ಹಾಗೂ ನಮ್ಮ ಅನಾಥ ಮಕ್ಕಳಿಗೆ, ಬುದ್ಧಿಮಾಂದ್ಯ ಮಕ್ಕಳಿಗೆ ಊಟ ಬಡಿಸೋದು. ಇಲ್ಲಿ ಊಟದ ವ್ಯವಸ್ಥೆ ಬಹಳ ಅಚ್ಚುಕಟ್ಟಾಗಿ ಮಾಡಿದ್ರು. ನಾವು ಎಲ್ಲ ಸೇರಿ ನಾಯಕರೆಲ್ಲ ಇಲ್ಲೇ ಊಟ ಮಾಡಿದ್ದಾರೆ. ಎಲ್ಲರೂ ಊಟ ಮಾಡಿ ಇಲ್ಲಿ ಹುಟ್ಟು ಹಬ್ಬನ ಆಚರಣೆ ಮಾಡಿದ್ದೀವಿ. ನಮ್ಮೆಲ್ಲ ಸ್ನೇಹಿತರು ಸೇರಿ ನಾವೆಲ್ಲ ಹೊಸಕೆರೆಹಳ್ಳಿ ಭಾಗದಿಂದ ಇರ್ಬೋದು, ಎಲ್ಲ ವಾರ್ಡಿಂದಾನು ಬಂದು ಇಲ್ಲಿ ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದೀವಿ. ನನ್ನ ಆತ್ಮೀಯ ಸ್ನೇಹಿತರಾದ ವೆಂಕಟೇಶಣ್ಣವರು ಭಾಗವಹಿಸಿದ್ದಾರೆ. ಧನ್ಯವಾದಗಳು. ಮತ್ತೊಮ್ಮೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಆರ್ ಅಶೋಕಣ್ಣವ್ರಿಗೆ. ಧನ್ಯವಾದಗಳು.
ನಮ್ಮ ನೆಚ್ಚಿನ ನಾಯಕರು, ವಿರೋಧ ಪಕ್ಷದ ನಾಯಕರು ಆರ್ ಅಶೋಕ್ ಸರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಬನಶಂಕರಿ ತಾಯಿ ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಈ ಮೂಲಕ ನಮ್ಮ ಕ್ಷೇತ್ರದ ಎಲ್ಲ BBMP ಸದಸ್ಯರು ವಿಶೇಷವಾಗಿ ಒಂದು ಅರ್ಥಪೂರ್ಣವಾಗಿ ಬರ್ತಡೇ ಸೆಲೆಬ್ರೇಟ್ ಮಾಡಿದ್ದಾರೆ. ನೊಂದ ಆಟೋ ಚಾಲಕರಿಗೆ ಲ್ಯಾಪ್ಟಾಪು, ವಿಶೇಷ ಮಕ್ಕಳಿಗೆ ಊಟದ ವ್ಯವಸ್ಥೆ, ಯೂನಿಫಾರ್ಮ್ ವ್ಯವಸ್ಥೆ ಎಲ್ಲ ನೀಟಾಗಿ ಒಂದು ಅರ್ಥಪೂರ್ಣವಾಗಿ ಮಾಡಿದ್ದಾರೆ. ಯಾವುದೇ ರೀತಿಯ ದುಂದು ವೆಚ್ಚ ಮಾಡಿಲ್ಲ. ಫ್ಲೆಕ್ಸ್ ಹಾಕೋದಾಗಲಿ ಆ ಥರ ಯಾವುದು ಮಾಡದೆ ಒಂದು ವಿಶೇಷವಾಗಿ ಸರಳವಾಗಿ ಆಚರಿಸಿದ್ದಾರೆ. ಈ ಮೂಲಕ ಆರ್ ಅಶೋಕ್ ಸರ್ ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿಗಳಾಗಿ ದೇವರ ಆಶೀರ್ವಾದ ಅವರ ಮೇಲಿರಲಿ, ಅವರ ಆಶೀರ್ವಾದ ನಮ್ಮ ಮೇಲಿರಲಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.
ನಮಸ್ತೆ. ಪ್ರತಿ ವರ್ಷ ಹುಟ್ಟಿದ ಹಬ್ಬ ಬರ್ತಾನೇ ಇರುತ್ತೆ. ಶ್ರೀಯುತ ಆರ್ ಅಶೋಕ್ ಅವರ ಬರ್ತಡೇ ದಿನ ನಮ್ಮ ಎಕ್ಸ್ ಕಾರ್ಪೊರೇಟರ್ ಆಗಿರುವಂತಹ ಬಸವರಾಜ್ ಅವರು ಆ ದಿನ ನಮ್ಮ ಶಾಲೆಯ ಮಕ್ಕಳಿಗೆ ಪ್ರತಿ ವರ್ಷವೂ ಕೂಡ ಅವರ ಹುಟ್ಟಿದ ದಿನವನ್ನು ಹಬ್ಬವನ್ನಾಗಿ ಆಚರಿಸ್ತಾ ಇದ್ದಾರೆ. ಈ ದಿನ ಅವರು ನಮ್ಮ ಮಕ್ಕಳಿಗೆ ಅನ್ನದಾನವನ್ನು ಮಾಡಿ ಅಶೋಕ್ ಸರ್ ಅವರ ಹುಟ್ಟಿದ ಹಬ್ಬವನ್ನು ಶ್ರೇಷ್ಠವಾಗಿ ಅನಿಸ್ಕೊಂಡಿದ್ದಾರೆ.